ಗೈಸ್, ಎಲ್ ಎಲ್ಲರೂ ನೈಟ್ ಹೊತ್ತು ವ್ಯೂ ತೋರಿಸಿದ್ರೆ ನಾನು ಬೆಳಗ್ಗೆ ಹೊತ್ತು ತೋರಿಸ್ತಿದ್ದೀನಿ ಗೈಸ್. ಎಲ್ಲ ಅನ್ಕೋಬೇಡಿ, ಜನ ಚೇಂಜ್ ಕೇಳ್ತಿದ್ದಾರೆ ಗೈಸ್, ಚೇಂಜ್. ಬನ್ನಿ, ಇವಾಗ ಟೈಮ್ ನೋಡಿದ್ರೆ first of all five thirty seven ಆಗಿದೆ. ಬೆಳಗ್ಗೆ ಹೊತ್ತು ಈ ಥರ ಇರುತ್ತೆ ಈ ರೋಡು. ನೈಟ್ ಆದಮೇಲೆ ಅದನ್ನು ಕ್ಲಿಪ್ ಹಾಕ್ತೀನಿ, ಸಂಜೆ ವಿಡಿಯೋ ಮಾಡಿ. ಎಷ್ಟು ಟ್ರಾಫಿಕ್ ಇರುತ್ತೆ ಅಂದರೆ, ಇಲ್ಲಿ ಇಷ್ಟೊತ್ತಿಗೆ ಓಪನ್ ಮಾಡಿದ್ದಾರೆ. ಒಂದು ಟೀ ಕುಡ್ಕೊಂಡು ಎಕ್ಸ್ಪ್ಲೋರ್ ಮಾಡೋಣ. ನಾನಿರೋದು ಇವಾಗ ಈಜಿಪುರದಲ್ಲಿ. ಬೆಳಗ್ಗೆ ಅಲ್ಲೇ ಹೋಗ್ತಾ ಇದ್ದಾರೆ ಎಲ್ಲೆಲ್ಲೋ, ಇಷ್ಟೊತ್ತಿಗೆ ಎಲ್ಲ ಹೋಗ್ತಾ ಇದ್ದಾರಲ್ಲಪ್ಪ. ನೈಟ್ದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ ನೈಟ್ ವ್ಯೂ ಹೆಂಗಿರುತ್ತೆ ಅಂತ. ಅಲ್ಲಿದ್ದಾಗ ಕತ್ಲಿತ್ತು, ಇಲ್ಲಿ ಬಂದಾಗ ವೈಟ್. This is view. ಅಣ್ಣ ಹೋಗ್ತಿದ್ದಾರೆ. ನಮ್ಮ ಕಡೆ ಎಲ್ಲ ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆಗೆ ಹೇಳ್ತಿರ್ತೀವಿ ಗಾಯ್ಸ್. ಇಲ್ಲಿ ಇಷ್ಟೊತ್ತಿಗೆ ಎದ್ದೋಗ್ಬೇಕು. ಬನ್ನಿ, ಅಲ್ಲಿ ಹೋಗಿ ಒಂದು ಟೀ ಕುಟ್ಕೊಂಬರೋಣ. ಅವಾಗಲೇ ಹೋಟೆಲ್ ಗೀಟಲ್ ಎಲ್ಲ ಓಪನ್ ಆಗಿದೆ ಗಾಯ್ಸ್. ಅಲ್ಲೇ ತಿಂಡಿ ಸಿಗ್ಬೋದು ಅನಿಸುತ್ತೆ. ಇಲ್ಲೊಂದು ದೇವಸ್ಥಾನ ಇದೆ, ಇಲ್ಲಿ ಹೆವಿ ಗ್ರ್ಯಾಂಡಾಗಿ ಮಾಡ್ತಾರೆ ಗೈಸ್. ಇದೆ ದೇವಸ್ಥಾನ. ಅಲ್ಲಿ ಮುಂದೆ ಚಾಯ್ ಅಂಗಡಿ ಇದೆ, ಹೋಗಿ ಕುಡ್ಕೊಂಬರೋಣ ಬನ್ನಿ ಗೈಸ್. ಹೆವಿ ಚಳಿ, ಮೋಡ ಕವಿದ ವಾತಾವರಣ, ಒಳ್ಳೆ ಫೀಲ್ ಇರುತ್ತೆ. ಓ, ಅಂಗಡಿ ಕ್ಲೋಸ್ ಆಗಿದೆ ಗಾಯ್ಸ್. ಬನ್ನಿ ಹಾಗೆ ಮುಂದೆ ನೋಡೋಣ ಗೈಸ್. ಇದು ಕೋರಮಂಗಲ ಫೋರ್ತ್ ಬ್ಲಾಕ್ ಹೋಗೋ ರೋಡು. ನಾನಿವತ್ತು ನಡ್ಕೊಂಡು ಓಡಾಡ್ತಿದ್ದೀನಿ ಗೈಸ್. ಈ ಕಡೆ ಹೋದರೆ ಇದು ಸೋನಿ ಸಿಗ್ನಲ್ ಅಂತ ಅಂತಾರೆ, ಹೆವಿ ಟ್ರಾಫಿಕ್ ಆಗೋದು ಅಲ್ಲೇ. ಮತ್ತು ಇನ್ನೆಲ್ಲೂ ಇಲ್ಲ ಗೈಸ್. ಇವತ್ತು ಚಾಯ್ ಕುಡಿಬೇಕು ಅಂದ್ಕೊಂಡು ಬಂದೆ, ಇನ್ನೂ ಯಾರು ಓಪನೇ ಮಾಡಿಲ್ಲ. Let's go, ಹೋಗೋಣ ಮುಂದೆ. ಅಣ್ಣ ಇಷ್ಟು ಬೆಳ್ ಬೆಳಿಗ್ಗೆನೆ ಡೆಲಿವರಿ ಮಾಡ್ತಿದ್ದಾರಲ್ಲ, ಆರ್ಡ್ರು ಬೀಳುತ್ತಾ? ನಾವೇನಾದರೂ ಡೆಲಿವರಿ ಮಾಡೋಕ್ಕೆ ಹೋದರೆ ಒಂದೊಂದು ಗಂಟೆ ಆದರೂ ಒಂದೊಂದು ಆರ್ಡ್ರು ಕೊಡಲ್ಲ ಗೈಸ್. ಅವ್ರಿಗೂ ಕಮಿಟ್ಮೆಂಟ್ಗಳಿರುತ್ತೆ, ಮಾಡ್ತಾರೆ, ಅರ್ಥ ಮಾಡ್ಕೋಬೇಕು.
ಗೈಸ್, ಇನ್ನೂ ಮಖನೇ ತೊಳೆದಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ. ಏನಾದರೂ ಮಖ ಗಿಖ ತೊಳ್ಕೊ ಬಂದ್ಬಿಟ್ಟಿದ್ರೆ ಹುಡುಗಿರೆಲ್ಲ ನನ್ನೇ ನೋಡ್ತಿರೋರು ಕೂಡ. ಏನಾದರೂ ಏನೂ ಸಿಗ್ತಿಲ್ಲ ಗೈಸ್ ಇಲ್ಲಿ ಇವತ್ತು. ನಾನೇ ಬೇಗ ಎದ್ಬಿಟ್ಟಿದ್ದೀನಿ ಅನಿಸುತ್ತೆ. ಅಲ್ಲೊಂದು ಅಂಗಡಿ ಕಾಣಿಸ್ತಿದೆ, ಬನ್ನಿ ಹೋಗೋಣ, ಸಿಗುತ್ತಾ? ಗಾಯ್ಸ್, ಫೈನಲಿ ಸಿಕ್ತು ಚಾಯ್, ಕುಡಿದ್ಬಿಟ್ಟು ಮುಂದಕ್ಕೆ ಹೋಗೋಣ ಬನ್ನಿ. ಗೈಸ್, ಟೀ ಕುಡ್ದಾಯ್ತು, ಹೋಗೋಣ ಈಗ, let's go. ಇವತ್ತೇನೂ ಇಲ್ಲ ಗೈಸ್ ನೋಡಲಿಕ್ಕೆ, ಏನಿದ್ರು ನೈಟ್ ಹೊತ್ತು ಬರಬೇಕು. ನೆಕ್ಸ್ಟ್ ವೀಡಿಯೋ ನೈಟ್ ಹೊತ್ತು ಮಾಡ್ತೀನಿ. ಇದಕ್ಕೆ ಒಂದು ಒಂದು ಮಿನಿಮಮ್ ಅಂದರೂ ಒಂದು ಒಂದು ಹಂಡ್ರೆಡ್ ಲೈಕ್ ಬಂದರೆ ನೋಡಪ್ಪ, ನೆಕ್ಸ್ಟ್ ನೈಟ್ ಹಾಕ್ತೀನಿ. ಗೈಸ್, ಹೋಗ್ತಿದ್ದೀನಿ. ಇಲ್ಲ, ಅಣ್ಣ ಸೈಕಲ್ ಹೊಡಿತಿದ್ದಾರೆ ಬೆಳ ಬೆಳಗ್ಗೆನೆ. ಎಂಥದ್ದು ಇಲ್ಲ ಗೈಸ್, ಬರೀ ನಾಲ್ಕು ನಾಲ್ಕು ಅಪ್ಟಿಯರ್ ಬಿಲ್ಡಿಂಗ್ ಇದೆ ಅಷ್ಟೇ. ಇನ್ನೇನಾದರೂ ಒಂದು ಎಂಟು ಗಂಟೆ ಮೇಲೆ ಈ ರೋಡಲ್ಲಿ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ, ಅಷ್ಟು ಹೆವಿ ಟ್ರಾಫಿಕ್ ಆಗುತ್ತೆ ಗೈಸ್. ಸಂಜೆದು ಕ್ಲಿಪ್ ಹಾಕ್ತೀನಿ, ನೆಕ್ಸ್ಟ್ ಮುಂದೆ ಬರುತ್ತೆ ನೋಡ್ಕೊಳ್ಳಿ ಹಂಗೇನೆ. ಏನು ಗುರು ಶೋಕಿಗಳು ಏನಂದರೆ, ಸೈಕಲಲ್ಲೂ ಹೆಲ್ಮೆಟ್ ಹಾಕ್ತಾರೆ ನಮ್ಮೂರ ಕಡೆ, ಎರಡು ಕೈನೂ ಬಿಟ್ಕೊಂಡು ಓಡಿಸ್ತಾರೆ ನಮ್ಮೂರ ಕಡೆ ಸೈಡು ಅಂತಾರಲ್ಲ, ಆ ಥರ ಮಾಡ್ತಾರೆ. ಪಾಪ ಅಣ್ಣ ನಿದ್ದೆ ಮಾಡಿದಾನೋ ಇಲ್ವೋ ಗೊತ್ತಿಲ್ಲ, ಕಾಯ್ಕೊತ ಕೂತಿದ್ದಾನೆ ಅಣ್ಣ. ಏನು ಮಾ ಪರಿಸ್ಥಿತಿ ಮನಸ್ಥಿತಿ ಹದ್ಗೆಟ್ಟಾಗ ಯಾರು ಏನೂ ಮಾಡೋಕ್ಕಾಗಲ್ಲ. ಬೈಕೋಬೇಡಿ ಗಾಯ್ಸ್, ಇವತ್ತು ಕಂಟೆಂಟಲ್ಲಿ ಏನೂ ಇರಲಿಲ್ಲ. ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ, ಚೆನ್ನಾಗಿರೋದು ಹಾಕ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರೋ.